ಹಲೋ ಗೈಸ್, ಅಶ್ವಿನ್ಗೆ ಗಿಫ್ಟ್ ಕೊಟ್ಟ ರಾಹುಲ್ ದ್ರಾವಿಡ್. ಅಂದರೆ India vs England ಈಗ ಫಿಫ್ತ್ ಟೆಸ್ಟ್ ಮ್ಯಾಚ್ ಧರ್ಮಶಾಲಾದಲ್ಲಿ ನಡೀತಾ ಇದೆ. ಇನ್ನು ರಾಹುಲ್ ದ್ರಾವಿಡ್ ಅವರು ಅಶ್ವಿನ್ಗೆ ಗಿಫ್ಟ್ ಕೊಟ್ಟರು. ಆದರೆ ಏನು ಗಿಫ್ಟ್ ಕೊಟ್ಟರು, ಯಾಕೆ ಗಿಫ್ಟ್ ಕೊಟ್ಟರು ಅಂತ ನೋಡೋದಾದರೆ ನೋಡ್ಬೋದು. ರವಿಚಂದ್ರನ್ ಅಶ್ವಿನ್ ಅವರಿಗೆ ಈ ಒಂದು ಟೆಸ್ಟ್ ಮ್ಯಾಚ್ ಈಗ ಮೆಮೊರಬಲ್ ಟೆಸ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಅಂದರೆ 100 ಟೆಸ್ಟ್ ಮ್ಯಾಚ್ ಈಗ ಅಶ್ವಿನ್ ಅವರದ್ದು ಇದಾಗಿದೆ. ಹೀಗಾಗಿ ಅವರ ಒಂದು ನೆನಪಿಗೋಸ್ಕರ ಈಗ ಈ ಒಂದು ಕ್ಯಾಪನ್ನು ಕೂಡ ಇಲ್ಲಿ ರಾಹುಲ್ ದ್ರಾವಿಡ್ ಅಂದರೆ team India ಕೋಚ್ ಕೊಟ್ಟರು. ಬಟ್ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ ನೀವು ನೋಡ್ಬೋದು. ಅಂದರೆ ಹಿಂದೆ team India ಪ್ಲೇಯರ್ಗಳು ಇದ್ದರು. ಅಂದರೆ ರೋಹಿತ್ ಶರ್ಮಾ ಆಗಿರ್ಬೋದು, ರಜತ್ ಪಾಟಿದಾರ್, Axar patel, kuladeep yadav ಕೂಡ ಇಲ್ಲಿ ಭಾಗಿಯಾಗಿದ್ದರು. ಅದರ ಜೊತೆಗೆ ಅಶ್ವಿನ್ ಅವರ ಫ್ಯಾಮಿಲಿ ಕೂಡ ಇಲ್ಲಿತ್ತು. ಅಂದರೆ ಹೆಂಡತಿ ಮತ್ತು ಮಕ್ಕಳು ಕೂಡ ಇಲ್ಲಿ ಈ ಒಂದು ಮೆಮೊರಬಲ್ ಟೆಸ್ಟ್ಗೆ ಭಾಗಿಯಾಗಿದ್ದರು. ಹೀಗಾಗಿ ಇದು ಅಶ್ವಿನ್ ಅವರಿಗೆ ಮರೆಯಲಾಗದ ಕ್ಷಣ ಅಂತಲೇ ಹೇಳ್ಬೋದು. ಇನ್ನು India versus England fifth test ಮ್ಯಾಚಲ್ಲಿ England toss ಗೆದ್ದು ಈಗ ಬ್ಯಾಟಿಂಗ್ ಮಾಡ್ತಾಯಿದೆ. ಬಟ್ ಎಷ್ಟು ಸ್ಕೋರ್ ಮಾಡ್ತಾರೆ ಅಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.